ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಇವತ್ತು ನಾನು ಮಾತನಾಡ್ತಾ ಇರೋ ವಿಷಯ, ಭಗವಂತ, ಈ ದೇವರು ಜಗತ್ತಿನಲ್ಲಿ ಎಲ್ಲವನ್ನ ಕೊಟ್ಟಿದ್ದಾನೆ. ಈ ಜಗತ್ತನ್ನು ಸೃಷ್ಟಿಕರ್ತ ಯಾರಾದರೂ ಇದ್ದರೆ ಅದು ದೇವರು. ದೇವರು ಎಲ್ಲರ ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಎಲ್ಲರನ್ನೂ ಪ್ರೀತಿಸುತ್ತಾನೆ. ಎಲ್ಲರ ಮೇಲೆ ಒಂದು ಕನಿಕರ, ಪ್ರೀತಿ, ಕಾಳಜಿಯನ್ನು ಹೊಂದಿದ್ದಾನೆ. ಈ ಜಗತ್ತಿನಲ್ಲಿ ಮನುಷ್ಯ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ನೆಮ್ಮದಿ ಮತ್ತು ಆರೋಗ್ಯಕರವಾದ ಬದುಕನ್ನು ಕಟ್ಟಿಕೊಂಡು ನೆಮ್ಮದಿಯಿಂದ ಇರಲಿ ಅಂತ ಹೇಳಿಬಿಟ್ಟು ದೇವರು ಏನೆಲ್ಲ ಸೃಷ್ಟಿ ಮಾಡಿದ್ದಾನೆ. ಅದರಲ್ಲಿ ವಿಶೇಷವಾಗಿ ನಾವು ನೋಡೋದಾದರೆ ಸೂರ್ಯ, ಚಂದ್ರ, ಗಾಳಿ, ಬೆಳಕು, ಗಿಡಮರಗಳು, ನೀರು, ಹೀಗೆ ಅನೇಕ ನೈಸರ್ಗಿಕ ಸಂಪನ್ಮೂಲವನ್ನು ದೇವರು ನಮಗೆ ಕೊಡಮಾಡಿದ್ದಾರೆ. ಆದರೆ ಆ ಆ ಒಂದು ಸಂಪನ್ಮೂಲಗಳನ್ನು ನಾವು ಹೇಗೆ ಬಳಕೆ ಮಾಡಿಕೊಳ್ತೇವೆ ಅಂತಕ್ಕಂಥದ್ದು ಬಹಳ ಮಹತ್ತರವಾದ ವಿಷಯವಾಗಿದೆ. ಈ ವಿಷಯವಾಗಿ ನಾನು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಟನೆ ಮಾಡಿರ್ತಕ್ಕಂಥ ಒಂದು ಚಲನಚಿತ್ರದ ಗೀತೆಯನ್ನು ನಾನು ನಿಮ್ಮ ಜೊತೆ ಹೇಳ್ತಾ ಇದ್ದೇನೆ. ಆ ಒಂದು ಗೀತೆಯಲ್ಲಿ ಬಾಲನಟನಾಗಿ Puneeth Rajkumar ಅವರು ನಟನೆ ಮಾಡಿದ್ದಾರೆ. ಅದು ಆ ಚಲನಚಿತ್ರದ ಹೆಸರು Chalisuva Modagalu. ಆ ಒಂದು ಗೀತೆ ಹೀಗಿದೆ: Kaanadanthe Maayavadanu ನಮ್ಮ ಶಿವ, ಕೈಲಾಸ ಸೇರಿಕೊಂಡನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕಾಣದಂತೆ ನಮ್ಮ ಶಿವ ಮಾಯವಾದನು. ಈ ಒಂದು ಗೀತೆ ಎಷ್ಟು ಅರ್ಥಗರ್ಭಿತವಾಗಿದೆ ಅಂತಕ್ಕಂಥದ್ದು ನೀವು ನೀವೇ ಮನವರಿಕೆ ಮಾಡ್ಕೊಳ್ಬೇಕಾಗ್ತದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಏನೆಲ್ಲ ನೋವುಗಳನ್ನು, ಕಷ್ಟಗಳನ್ನು ಅನುಭವಿಸಿದ್ದೇವೆ ನಮಗೆಲ್ಲರಿಗೂ ಗೊತ್ತಿದೆ. ಕೋವಿಡ್ ಟೈಮ್ದಲ್ಲಿ ಏನಾಯಿತು, ಜಸ್ಟ್ ಒನ್ ಒಂದು ಆಕ್ಸಿಜನ್ ಸಂಬಂಧ ನಾವು ಎಷ್ಟೆಲ್ಲ ಪರದಾಟಗಳನ್ನು ಮಾಡಿದೆವು, ಎಷ್ಟೆಲ್ಲ ಹೈರಾಣ ಆದೇವೆ. ಅದಕ್ಕೆ ಹೇಳೋದು, ಭಗವಂತ ಸೃಷ್ಟಿಕರ್ತ ಏನೆಲ್ಲ ನಮಗೆ ಬೇಕು, ನಮ್ಮ ನೆಮ್ಮದಿಯಿಂದ ಮತ್ತು ಆರೋಗ್ಯವಾಗಿ ಬದುಕಲು ಏನೆಲ್ಲ ಬೇಕೋ ಅವೆಲ್ಲವನ್ನು ಸೃಷ್ಟಿ ಮಾಡಿದ್ದಾನೆ. ಹಾಗೆ ಅವೆಲ್ಲ ಸಂಪನ್ಮೂಲವನ್ನು ನಾವು ಒಳ್ಳೆಯ ರೀತಿಯಿಂದ ಬಳಸಿಕೊಂಡು ಅದನ್ನು ಸದ್ಬಳಕೆ ಮಾಡಿಕೊಂಡು ಅದನ್ನು ನೈಸರ್ಗಿಕ ಸಂಪನ್ಮೂಲವನ್ನು ಉಳಿಸುವಂಥ ಕಾರ್ಯ ನಮ್ಮ ಇವತ್ತಿನ ನಾಗರಿಕರದಾಗಿದೆ ಅಂತ ಹೇಳ್ತೇನೆ. ಒಂದೇ ದಯಮಾಡಿ ನಾನು ಹೇಳೋದಿಷ್ಟೇ, ದೇವರು ಕೊಟ್ಟಿರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಉತ್ತಮ ರೀತಿಯಿಂದ ಬಳಕೆ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಅದನ್ನು ಕೊಡಮಾಡೋಣ ಅಂತ ಹೇಳ್ತೇನೆ. ನಾವು ಆರೋಗ್ಯಕರವಾದ ಜೀವನವನ್ನು ನಡೆಸಬೇಕಾದ್ರೆ ಏನು ಬೇಕು, ನೈಸರ್ಗಿಕ ಸಂಪನ್ಮೂಲಗಳು ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತದೆ. ಆದ್ದರಿಂದ ನಾವೆಲ್ಲರೂ ನೈಸರ್ಗಿಕ ಸಂಪನ್ಮೂಲಗಳನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳೋಣ ಅಂತ. ದೇವರು ಸೂರ್ಯನನ್ನು ಸೃಷ್ಟಿ ಮಾಡಿದ್ದಾನೆ, ಅದರಂತೆ ಚಂದ್ರನನ್ನು ಸೃಷ್ಟಿ ಮಾಡಿದ್ದಾನೆ. ಹಗಲೊತ್ತಿನಲ್ಲಿ ಜನರು ದುಡಿದು ಹಣವನ್ನು ಗಳಿಸಿ ನೆಮ್ಮದಿಯಾಗಿ ಇರಲಿ, ಅದರಂತೆ ದುಡಿದ ಶರೀರಕ್ಕೆ ನೆಮ್ಮದಿಯ ನಿದ್ರೆ ಇರಲಿ ಅಂತ ರಾತ್ರಿಯನ್ನು ಮಾಡಿದ್ದಾನೆ. ಒಂದು ವೇಳೆ ರಾತ್ರಿ ಇಲ್ಲದೇ ಇದ್ದಿದ್ದರೆ ಆಶಾಜೀವಿ, ಹಪಹಪಿ ಜೀವಿ ಮನುಷ್ಯ ಇಪ್ಪತ್ನಾಲ್ಕು ತಾಸುಗಳವರೆಗೆ ದುಡಿಯುವಂಥ ಮನಸ್ಥಿತಿಯವನು. ಅದಕ್ಕೆ ಅವನ ಮನಸ್ಥಿತಿಯನ್ನು ಅರ್ಥೈಸಿಕೊಂಡು ಭಗವಂತ ರಾತ್ರಿ ಮತ್ತು ಹಗಲುಗಳನ್ನು ಮಾಡಿದ್ದಾನೆ. ಹಾಗೆ ಮನುಷ್ಯನ ನೆಮ್ಮದಿಗಾಗಿ ಗಾಳಿಯನ್ನು ಕೊಟ್ಟಿದ್ದಾನೆ. ಆ ಗಾಳಿಯಲ್ಲಿ ನಾವು ಉತ್ತಮ ಉತ್ತಮವಾಗಿ ಉಸಿರಾಟ ಕ್ರಿಯೆಯನ್ನು ಮಾಡಿ ಆರೋಗ್ಯಕರವಾಗಿ ಬದುಕಬಹುದಾಗಿತ್ತು. ಆದರೆ ಇಂದಿನ ಆಧುನೀಕರಣ ಸನ್ನಿವೇಶದಲ್ಲಿ ಅನೇಕ ರೀತಿಯಾದಂಥ ಕೆಮಿಕಲ್ ಫ್ಯಾಕ್ಟ್ರಿಗಳನ್ನು ಮಾಡಿ ಇರುವಂಥ ಆರೋಗ್ಯಕರವಾದಂಥ ವಾಯುವನ್ನು ನಾವೆಲ್ಲರೂ ಮಲಿನಗೊಳಿಸ್ತಾ ಇದ್ದೇವೆ. ಅದು ಒಂದು ಭಾಗದಲ್ಲಿ ಇದೆ. ಮತ್ತು ಇನ್ನು ಭಗವಂತ ನೀರು ಕೊಟ್ಟಿದ್ದಾನೆ. ನಾವು ಇವತ್ತು ಅದೇ ನೀರನ್ನು ಫಿಲ್ಟರ್ ಮಾಡಿ ಮತ್ತು ಬಿಸ್ಲೇರಿ ಬಾಟ್ಲಲ್ಲಿ ಹಾಕಿ ಮಾರಾಟ ಮಾಡುವ ಮಟ್ಟಿಗೆ ಜನರ ಹಣದ ಹಪಾಹಪಿ ಮೂಡಿದೆ. ಆದರೆ ಒಂದು ಎಷ್ಟೇ ಹಣವಿದ್ದರೂ ನೀರು ಸಿಗಂಗಿಲ್ಲ. ಹಣ ಇದ್ದಾಗ ನೀರನ್ನು ನೀರು ಕುಡಿಬೇಕೇ ಹೊರತು ನೀರಡಿಸಾದಾಗ ಹಣ ತಿನ್ಲಕ್ಕಾಗಲ್ಲ, ಹಣ ಉಣ್ಣೋಕ್ಕಾಗಲ್ಲ, ಹಣ ಕುಡಿಯೋಕ್ಕಾಗಲ್ಲ. ನೀರು ಅಮೂಲ್ಯವಾಗಿದೆ, ಹೌದು ತಾನೇ? ಭಗವಂತ ನಮಗೆ ಏನು ಬೇಕು ಎಲ್ಲವನ್ನ ಕೊಟ್ಟಿದ್ದಾನೆ. ಆದರೆ ಬೇಡವಾದದ್ದನ್ನು ನಾವು ಅತಿಯಾಗಿ ಆಸೆಪಟ್ಟು ಅದನ್ನು ಅದನ್ನು ಅದರ ಕಡೆಗೆ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸ್ತಾ ಇದ್ದೇವೆ. ಅದನ್ನು ನಾವು ವಿವೇಚನೆಗೊಳಪಡಿಸಿದಾಗ ಭಗವಂತ ನೆಮ್ಮದಿಯ ಜೀವನ ನಡೆಸೋಕ್ಕೆ ಏನು ಬೇಕೆಲ್ಲ ಎಲ್ಲವನ್ನ ಕೊಟ್ಟಿದ್ದಾನೆ. ಅದಕ್ಕೆ ನಾನು ಭಗವಂತ ಕೊಟ್ಟಿರ್ತಕ್ಕಂಥ ಎಲ್ಲ ನೈಸರ್ಗಿಕ ಪರಿಸರವನ್ನು ಉತ್ತಮ ರೀತಿಯಾಗಿ ಸದ್ಬಳಕೆ ಮಾಡ್ಕೊಳ್ಳೋಣ, ನಾವೆಲ್ಲರೂ ಆರೋಗ್ಯಪೂರ್ಣವಾದಂಥ ಬದುಕನ್ನು ಕಟ್ಟಿಕೊಳ್ಳೋಣ ಅಂತ ಹೇಳಿ, ಒಂದು ವೇಳೆ ನಾವು ಅತಿ ಆಸೆ ಪಟ್ಟು ಭಗವಂತ ನೀಡಿರ್ತಕ್ಕಂಥ ನೈಸರ್ಗಿಕ ಪರಿಸರವನ್ನು ನಾವು ಹಾಳು ಮಾಡ್ಕೊಳ್ತಾ ಹೋಗಿದ್ದೇ ಆದರೆ ಮುಂದಿನ ಯುವಕರ ಭವಿಷ್ಯ ನಾವೇ ಖುದ್ದು ಅವರ ಆರೋಗ್ಯದ ಮೇಲೆ ಸಮಸ್ಯೆಗಳನ್ನು ಉಂಟು ಮಾಡ ಮಾಡುವ ಸಂದರ್ಭಗಳು ಬಂದವು ಅಂತ ಹೇಳ್ತಾ ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು.